Friends, welcome to Kannada moral stories. Raju ತುಂಬಾ ಶ್ರೀಮಂತನಾದ ವ್ಯಕ್ತಿ. ಅವನಿಗೆ ನಾನು ಎನ್ನುವ ಅಹಂ ತುಂಬಾ ಇತ್ತು. ಅವನು ತನ್ನ ನಿರ್ಧಾರಗಳನ್ನು ಸ್ವತಃ ಅವನೇ ತೆಗೆದುಕೊಳ್ಳುತ್ತಿದ್ದ. ಅವನು ಯಾರ ಮಾತನ್ನೂ ಕೇಳುತ್ತಿರಲಿಲ್ಲ. ಅವನ ತಪ್ಪುಗಳನ್ನು ಯಾರಾದರೂ ಎತ್ತಿ ತೋರಿಸಿದರೆ ಅವನಿಗೆ ಒಂದು ಚೂರು ಇಷ್ಟವಾಗುತ್ತಿರಲಿಲ್ಲ. ಅವನು ಯಾವ ನಿರ್ಣಯವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಅವನು ಹುಡುಗಿಯರನ್ನು ತುಂಬಾ ಆರಾಮವಾಗಿ ಬದಲಾಯಿಸುತ್ತಿದ್ದ. ಅವನು ಒಂದು ದಿನ ತನ್ನ ಹೊಸ ಗರ್ಲ್ ಫ್ರೆಂಡ್ ಜೊತೆಗೆ ಹೋಟೆಲ್ಗೆ ಹೋದಾಗ ಅವನ ಜೀವನವೆಲ್ಲ ಒಮ್ಮೆಲೆ ತಲೆಕೆಳಗಾಗಿ ಹೋಯಿತು. ಅವನ ಎಲ್ಲಾ ನಿರ್ಧಾರಗಳು ತಪ್ಪಾಗಿದ್ದವು. ಅವನ ಕಣ್ಣ ಮುಂದೆ ಮುಸುಕು ಆವರಿಸಿತ್ತು. ರಾಜು ತನ್ನ ಹೊಸ ಗರ್ಲ್ ಫ್ರೆಂಡ್ ರಮ್ಯಾ ಜೊತೆ ಹೋಟೆಲ್ಗೆ ಬಂದ. ಅಲ್ಲಿ ಅವನ ಕಣ್ಣಿಗೆ ಬಿದ್ದ ಒಂದು ದೃಶ್ಯ ನೋಡಿ ಮೂರ್ಛೆ ಹೋಗುವಂತಹ ಪರಿಸ್ಥಿತಿ ಆಯಿತು ಅವನಿಗೆ. ತಲೆನೋವು ಕೂಡ ಶುರುವಾಯಿತು. ತಲೆ ಮೇಲೆ ಕೈ ಇಟ್ಟುಕೊಂಡು ಅಲ್ಲೇ ಕುಸಿದು ಬಿದ್ದ. ಆ ಹೋಟೆಲಲ್ಲಿ ಕೆಲವೇ ಜನರಿದ್ದರು. ಅಲ್ಲಿ ಹಠಾತ್ ಆಗಿ ಅವನ ಎದುರಿಗೆ ಬಂದ ಆ ಒಂದು ಮುಖ. ಅವಳ ಹೆಸರು ಅಂಕಿತಾ. ಅವಳು ಅವನ ಎಕ್ಸ್ ವೈಫ್. ಅವಳು ಕೈಯಲ್ಲಿ ಟ್ರೇ ಹಿಡಿದುಕೊಂಡು ಕಸ್ಟಮರ್ಸ್ಗೆ ಸಪ್ಲೈ ಮಾಡುತ್ತಿದ್ದಳು. ಅವಳ ಪ್ರತಿ ಹೆಜ್ಜೆಯೂ ತುಂಬಾ ಹುಷಾರಾಗಿ ಹಾಕುತ್ತಿದ್ದಳು. ರಾಜುವನ್ನು ಗಾಬರಿಪಡಿಸಿದ ವಿಷಯವೇನೆಂದರೆ ಅವಳ ಬೆಳೆದ ಹೊಟ್ಟೆ. ಅಂಕಿತಾ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ. ಅವನು ಒಮ್ಮೆ ಅವಳನ್ನು ನೋಡಿ ಅವಳ ಕಣ್ಣುಗಳನ್ನೇ ನೋಡಿದ. ಆ ಕಣ್ಣುಗಳಲ್ಲಿ ಪೂರ್ತಿ ಖಾಲಿ ಖಾಲಿ. ಅವನು ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದ. ಇದು ಹೇಗೆ ನಡೆಯಿತು? ಈ ಮಗು ನಂದ ಅಥವಾ ಅವಳು ಬೇರೆ ಯಾರನ್ನ ಯಾರನ್ನಾದರೂ ಮದುವೆಯಾದಳ ಎಂಬ ಯೋಚನೆಯಲ್ಲಿ ಬಿದ್ದ. ಅವನ ಈ ಮಾತುಗಳು ಅವನ ಮನಸ್ಸನ್ನು ಅಲ್ಲಕಲ್ಲೋಲ ಮಾಡಿದವು. ರಾಜು, ಏನಾಯಿತು ಎಂದು ಕೇಳಿದಳು ರಮ್ಯಾ, ಅವನ ಮುಖದಲ್ಲಿ ಕಾಣಿಸುತ್ತಿದ್ದ ಟೆನ್ಷನ್ ಅನ್ನು ನೋಡಿ. ಆಗ ರಾಜು ಹೇಳುತ್ತಾನೆ, ಅವಳು ಅವಳು ನನ್ನ ಹೆಂಡತಿ. ತುಂಬಾ ಆಶ್ಚರ್ಯಕರವಾಗಿ ಅವಳನ್ನೇ ನೋಡಿದಳು ರಮ್ಯಾ. ಆದರೆ ಏನೂ ಮಾತನಾಡಲಿಲ್ಲ. ಮೌನವಾಗಿ ಕುಳಿತಿದ್ದಳು. ಕೆಲ ಕ್ಷಣ ನಿಶಬ್ದವಾಗಿ ಕುಳಿತಿದ್ದ ರಾಜು ನಂತರ ಅಂಕಿತಾಳ ಕಡೆ ಹೆಜ್ಜೆ ಹಾಕಿದನು. ಅಂಕಿತಾ ಕೌಂಟರ್ ಬಳಿ ನಿಂತುಕೊಂಡು ಒಬ್ಬ ಕಸ್ಟಮರ್ ಜೊತೆ ಮಾತನಾಡುತ್ತಿದ್ದಳು. ರಾಜು ಅವಳ ಹತ್ತಿರ ಬರುತ್ತಿರುವುದನ್ನು ಗಮನಿಸಿದ ಅವಳು ಮುಖವನ್ನು ಸೀರಿಯಸ್ ಆಗಿ ಇಟ್ಟುಕೊಳ್ಳುತ್ತಾಳೆ. ರಾಜು ಎಂದು ಗಂಭೀರವಾದ ಧ್ವನಿಯಲ್ಲಿ ಕರೆದಳು. ನಿಮಗೆ ಕಾಫಿ ಬೇಕಾಗಿದ್ದರೆ ನೀವು ಬೇರೆ ಯಾರಿಗಾದರೂ ಹೇಳಿ, ನನಗೆ ಹೇಳಬೇಡಿ ಎಂದಳು. ಪ್ಲೀಸ್, ದಯವಿಟ್ಟು ನನ್ನ ಜೊತೆ ಮಾತನಾಡಬೇಡಿ ಎಂದು ಹೇಳಿದಳು. ರಾಜು ಒಂದು ಕ್ಷಣ ಅಲ್ಲೇ ನಿಂತು ಬಿಟ್ಟನು. ಅಂಕಿತಾ, ನಾನು ನಿನ್ನ ಬಳಿ ಮಾತನಾಡಬೇಕು. ಆ ಮಾತನ್ನು ಕೇಳಿದ ಅವಳು ಕೋಪವಾಗಿ ಕೇಳಿದಳು, ಇನ್ನು ಮಾತನಾಡುವುದಕ್ಕೆ ಏನು ಉಳಿದಿದೆ? ಏನೂ ಉಳಿದಿಲ್ಲ. ನಾನು ನಿನ್ನ ಬಳಿ ಮಾತನಾಡುವುದಿಲ್ಲ. ಅವನು, ಅದಲ್ಲ, ನೀನು ಈಗ ಪ್ರೆಗ್ನೆಂಟ್ ಇದ್ದೀಯಾ ಎಂದು ಕೇಳಿದ. ನಿನಗೆ ಗೊತ್ತಿಲ್ಲವೇ ನಾನು ಗರ್ಭಿಣಿ ಎಂದು? ಹೌದು ಬಿಡು, ಹೇಗೆ ಗೊತ್ತಾಗುತ್ತೆ ನಿನಗೆ? ನೀನು ಯಾವಾಗ ತಿಳಿದುಕೊಳ್ಳುವ ಪ್ರಯತ್ನ ಮಾಡಲಿಲ್ಲ ಎಂದು ಹೇಳುತ್ತಾಳೆ. ರಾಜು ನಿಶಬ್ದವಾಗಿ ಅವಳ ಮಾತುಗಳನ್ನೇ ಕೇಳುತ್ತಿದ್ದ. ನಂತರ, ಹೌದು ನಿಜ, ನಾನು ತಪ್ಪು ಮಾಡಿದೆ. ಈಗಾದರೂ ಆ ತಪ್ಪುಗಳನ್ನು ತಿದ್ದಿಕೊಳ್ಳುವ ಒಂದು ಅವಕಾಶ ನನಗೆ ಕೊಡು. ನಿನಗೆ ಸಹಾಯ ಮಾಡುವ ಅವಕಾಶವನ್ನು ಕೊಡು ಎಂದು ಹೇಳುತ್ತಾನೆ.
ನಿನಗೆ ಏನಾದರೂ ಸಹಾಯ ಮಾಡುತ್ತೇನೆ ಎಂದು ಅವಳ ಬಳಿ ಹೇಳುತ್ತಾನೆ. ಆಗ ಅಂಕಿತಾ ಒಂದು ಸ್ಮೈಲ್ ಮಾಡುತ್ತಾಳೆ. ಆ ನಗುವಿನ ಹಿಂದೆ ಎಷ್ಟೊಂದು ನೋವು ಅಡಗಿರುತ್ತದೆ. ಈಗ ಸಹಾಯ ಮಾಡುತ್ತೀಯಾ, ಎಲ್ಲ ಆಗಿ ಹೋದ ಮೇಲೆ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಾಜು ಅಲ್ಲೇ ನಿಂತು ಹೋಗುತ್ತಾನೆ. ಅವನ ಪ್ರಪಂಚ ಒಂದು ಬಾರಿ ನಿಶಬ್ದವಾದ ರೀತಿಯಾಗಿ ಅನ್ನಿಸುತ್ತದೆ ಅವನಿಗೆ. ನಂತರ ಅವನು ಅವನ ಜಾಗಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾನೆ. ರಮ್ಯಾ ಅವನನ್ನು ಪ್ರಶ್ನಾರ್ಥಕವಾಗಿ ನೋಡಿಕೊಳ್ಳುತ್ತಾಳೆ. ರಾಜು, ನನ್ನ ಬಳಿ ಏನಾದರೂ ಹೇಳಬೇಕಾ? ತುಂಬಾ ಕಷ್ಟದಲ್ಲಿ ಅವಳ ಮುಖವನ್ನೇ ನೋಡಿದ. ಆದರೆ ಏನೂ ಹೇಳಲಾರದೆ ತಲೆ ತಗ್ಗಿಸಿಕೊಳ್ಳುತ್ತಾನೆ. ಅವಳು ಅಲ್ಲಿಂದ ಎದ್ದು ಹೊರಟು ಹೋದಳು. ಆ ರಾತ್ರಿ ಅವನಿಗೆ ನಿದ್ದೆ ಬರಲಿಲ್ಲ. ಆ ಮಗು ನನ್ನದ ಎನ್ನುವ ಪ್ರಶ್ನೆ ಅವನನ್ನು ಕಾಡುತ್ತಿತ್ತು. ಅವನು ಯಾವ ಕೆಲಸ ಮಾಡುತ್ತಿದ್ದರೂ ಅವನಿಗೆ ಮನಃಶಾಂತಿ ಇರಲಿಲ್ಲ. ಆ ನೆನಪುಗಳೇ ಅವನನ್ನು ಹಿಂಬಾಲಿಸುತ್ತಿದ್ದವು. ಅಂಕಿತಾ ಹೇಳಿದ ಮಾತುಗಳು, ಅವಳ ಮುಖದಲ್ಲಿ ಕಾಣಿಸಿದ ಆ ನಿರ್ಲಕ್ಷ್ಯ, ಅವನ ಜೀವನದಲ್ಲಿ ನಂಬಲಾರದ ಕೆಲವು ನಿಜಗಳು, ಇವೆಲ್ಲವೂ ಅವನಲ್ಲಿ ತುಂಬಾ ಅಯೋಮಯವನ್ನು ಉಂಟು ಮಾಡುತ್ತಿದ್ದವು. ಇದು ಕೇವಲ ತಿಳಿದುಕೊಳ್ಳಬೇಕಾದ ವಿಷಯ ಮಾತ್ರವಾಗಿರಲಿಲ್ಲ. ಆದರೆ ಏನೋ ಒಂದು ಬಾಧೆ, ಏನೋ ಒಂದು ನೋವು ಅವನ ಮನಸ್ಸನ್ನು ಕೊರೆಯುತ್ತಿತ್ತು. ಅವನಿಗೆ ನಿದ್ದೆ ಬಾರದೇ ಹೋಗಿತ್ತು. ಅವನು ಅವನ ಕಾಂಟ್ಯಾಕ್ಟ್ಗಳನ್ನು ಯೂಸ್ ಮಾಡಿ ಅಂಕಿತಾಳ ಬಗ್ಗೆ ವಿವರಗಳನ್ನು ಕಲೆಕ್ಟ್ ಮಾಡುತ್ತಾನೆ. ಕೆಲವು ದಿನಗಳ ನಂತರ ಒಂದು ನಿಜ ತಿಳಿಯುತ್ತದೆ. ಅದೇನೆಂದರೆ ಅಂಕಿತಾ ಒಬ್ಬಳೇ ಇರುತ್ತಾಳೆ. ಅವಳು ಮತ್ತೆ ಮದುವೆ ಮಾಡಿಕೊಂಡಿಲ್ಲ. ಅವಳು ಈಗ ತುಂಬಾ ಕಷ್ಟದಲ್ಲಿದ್ದಾಳೆ. ಆದ್ದರಿಂದ ಅವಳು ಒಂದು ಸಣ್ಣ ಹೋಟೆಲಲ್ಲಿ ಕೆಲಸ ಮಾಡಿಕೊಂಡು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದಾಳೆ. ಅವಳು ಮತ್ತು ಅವಳ ಹೊಟ್ಟೆಯಲ್ಲಿರುವ ಮಗುವಿನ ಜೀವನಕ್ಕಾಗಿ ಕೆಲಸ ಮಾಡುತ್ತಿದ್ದಾಳೆ ಎಂದು ತಿಳಿಯುತ್ತದೆ. ಅದನ್ನು ಕೇಳಿ ರಾಜುವಿನ ಮನಸ್ಸಿಗೆ ತುಂಬಾ ನೋವಾಯಿತು. ಅವನ ಹೃದಯ ಚಿತ್ರವಾದಂತಾಯಿತು. ಅವನ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ನಾನು ಅವಳನ್ನು ಅನ್ಯಾಯವಾಗಿ ಬಿಟ್ಟು ಬಿಟ್ಟೆನಾ? ಅವಳಿಗೆ ತುಂಬಾ ಅನ್ಯಾಯ ಮಾಡಿದೆ. ಇದೆಲ್ಲವೂ ನನ್ನಿಂದಲೇ ನಡೆಯುತ್ತಿದೆ ಎಂದು ಆಲೋಚನೆ ಮಾಡುತ್ತಿದ್ದ. ಅಂಕಿತಾಗೆ ಗೊತ್ತಿಲ್ಲದೆ ಹಾಗೆ ಅವನೇ ಯಾವುದಾದರೂ ಸಹಾಯ ಮಾಡಬೇಕು ಎಂದು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಆದ್ದರಿಂದ ಅವನು ಅವಳ ಡಾಕ್ಟರ್ ಬಳಿ ಕೂಡ ಹೋಗಿ ಮಾತನಾಡುತ್ತಾನೆ. ಅವಳ ಪರಿಸ್ಥಿತಿಯ ಬಗ್ಗೆ ಮತ್ತು ಹಾಸ್ಪಿಟಲ್ಗಳ ಖರ್ಚುಗಳ ಕೂಡ ಮೊದಲೇ ಕಟ್ಟಿಬಿಡುತ್ತಾನೆ. ಇದರಿಂದ ಅವನ ಮನಸ್ಸಿಗೆ ಸ್ವಲ್ಪ ಮನಃಶಾಂತಿ ಲಭಿಸುತ್ತದೆ ಎಂದು ಅವನು ಆಶಿಸುತ್ತಿದ್ದ. ಆದರೆ ಆ ಸಮಾಧಾನ ತುಂಬಾ ಹೊತ್ತು ಅವನ ಬಳಿ ಇರಲಿಲ್ಲ. ಯಾಕೆಂದರೆ ಅಂಕಿತಾಳಿಗೆ ಈ ವಿಷಯ ತಿಳಿದ ತಕ್ಷಣ ಅವಳು ತುಂಬಾ ಆಶ್ಚರ್ಯಚಕಿತಳಾದಳು. ತುಂಬಾ ಬೇಗ ಕೋಪ ಕೂಡ ಮಾಡಿಕೊಂಡಳು. ಅವಳು ತಕ್ಷಣ ರಾಜುಗೆ ಫೋನ್ ಮಾಡಿ ಅವನನ್ನು ಕರೆಯುತ್ತಾಳೆ. ಅವನು ಬೇಗ ಬಂದ. ನೀನು ಯಾಕೆ ಇದನ್ನೆಲ್ಲ ಮಾಡ್ತಾ ಇದೀಯಾ? ಅವಳ ಕಣ್ಣಲ್ಲಿ ಕೋಪ ಮತ್ತು ದ್ವೇಷ ಕಾಣಿಸುತ್ತಿತ್ತು. ನಿನಗೆ ಏನಾದರೂ ಸಹಾಯ ಮಾಡಬೇಕು ಎನ್ನುವ ಉದ್ದೇಶದಿಂದ ಮಾಡಿದೆ ಎಂದು ಹೇಳಿದನು ರಾಜು. ಅಂಕಿತಾ ನಗುತ್ತಾ, ನನಗೆ ಸಹಾಯ ಬೇಕಾ? ನೀನು ನನಗೆ ಯಾವಾಗಾದರೂ ಸಹಾಯ ಮಾಡಬೇಕು ಅಂದುಕೊಂಡಿದ್ದೀಯಾ? ಒಂದು ಕಾಲದಲ್ಲಿ ನೀನು ನನಗೆ ಸಹಾಯ ಮಾಡಬೇಕು ಅಂದುಕೊಳ್ಳಲಿಲ್ಲ. ಮದುವೆಯಾಗಿ ನನಗೆ ಮೋಸ ಮಾಡಿ ನನ್ನ ಕೈ ಬಿಟ್ಟೆ. ಹಾಗಿರಬೇಕಾದರೆ ಈವಾಗ ಯಾಕೆ ಸಹಾಯ ಮಾಡಬೇಕು ಅಂದುಕೊಳ್ಳುತ್ತಿದ್ದೀಯಾ? ನಾನು ನಿನ್ನನ್ನು ಯಾವಾಗಾದರೂ ನನಗೆ ಸಹಾಯ ಮಾಡು ಎಂದು ಕೇಳಿದೆನಾ? ನನ್ನ ತಪ್ಪುಗಳನ್ನು ನಾನು ಸರಿ ಮಾಡಿಕೊಳ್ಳಬೇಕು.
ಅಂದುಕೊಳ್ಳುತ್ತಿದ್ದೇನೆ. ಆದ್ದರಿಂದ ನಾನು ನಿನಗೆ ಸಹಾಯ ಮಾಡುತ್ತಿದ್ದೇನೆ. ಅವಳು ಅಬ್ಬಾ ಎಂದು ನಗುತ್ತಾಳೆ. ನಿನ್ನ ತಪ್ಪು ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿತು. ಈಗ ನಿನ್ನಿಂದ ನನಗೆ ಯಾವ ಸಹಾಯವೂ ಬೇಕಾಗಿಲ್ಲ. ಜೀವನವೆಲ್ಲ ನನ್ನ ಬದುಕಿನಲ್ಲಿ ಹೋರಾಡಿಕೊಂಡು ಬಂದಿದ್ದೇನೆ, ಮುಂದೆ ಕೂಡ ಅದನ್ನೇ ಮಾಡುತ್ತೇನೆ ಎಂದು ಹೇಳಿದಳು. ಆದರೆ ಅಂಕಿತಾ ಎಂದು ರಾಜು ಅವಳ ಹತ್ತಿರವಾಗಲು ಪ್ರಯತ್ನಿಸಿದನು. ಅವಳ ಭುಜದ ಮೇಲೆ ಕೈ ಇಡಲು ಪ್ರಯತ್ನಿಸಿದ. ಆದರೆ ಅಂಕಿತಾ ಅಲ್ಲಿಂದ ದೂರ ಹೋದಳು. ಒಂದು ಸಾರಿ ಹೊಡೆದು ಹೋದ ಗಾಜನ್ನು ಮತ್ತೆ ಜೋಡಿಸಲಾಗುವುದಿಲ್ಲ. ಅದೇ ರೀತಿಯೇ ನಮ್ಮ ಮನಸ್ಸು ಕೂಡ. ನೀನು ದಯವಿಟ್ಟು ಇಲ್ಲಿಂದ ಹೊರಟು ಹೋಗು, ಇನ್ನು ಯಾವತ್ತೂ ನನ್ನ ಜೀವನದಲ್ಲಿ ಮತ್ತೆ ಬರಬೇಡ ಎಂದು ಅವಳು ಕೋಪದಿಂದ ಹೇಳಿದಳು. ರಾಜು ಅಲ್ಲೇ ನಿಂತುಬಿಟ್ಟ. ಅಂಕಿತಾ ನಿಜ ಹೇಳುತ್ತಿದ್ದಾಳೆ, ನಾನು ಬದಲಾಗಬೇಕು. ಅದು ಕೇವಲ ಅಂಕಿತಾಳಿಗಾಗಿ ಮಾತ್ರವಲ್ಲ, ನನಗಾಗಿ ಕೂಡ ಬದಲಾಗಬೇಕು ಎಂದುಕೊಳ್ಳುತ್ತಾನೆ. ರಾಜು ಅವನ ಆಲೋಚನೆಗಳನ್ನು ಬದಲಾಯಿಸಿಕೊಳ್ಳಬೇಕೆಂದು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಅವನು ಒಬ್ಬ ಬೌದ್ಧ ಸಾಧುವನ್ನು ಮೀಟ್ ಮಾಡುತ್ತಾನೆ. ಈಗ ನಿಮಗೆ ಬದಲಾವಣೆಯ ಅವಶ್ಯಕತೆ ಇದೆ ಎಂದು ಅವನು ಅರ್ಥ ಮಾಡಿಕೊಂಡನು. ಒಂದು ದಿನ ಆ ಸಾಧು ಒಂದು ಪ್ರಶ್ನೆ ಕೇಳುತ್ತಾನೆ. ನೀವು ಇಷ್ಟೊಂದು ಆಸ್ತಿ ಉಳ್ಳವರು ತಾನೆ, ನೀವು ಯಾಕೆ ಬದಲಾಗಬೇಕು ಅಂದುಕೊಂಡಿದ್ದೀರಿ? ನಿನ್ನ ಹೆಂಡತಿಯನ್ನು ಮತ್ತೆ ಪಡೆಯಬೇಕು ಎಂದು ಅಂದುಕೊಳ್ಳುತ್ತಿರುವೆಯಾ, ಅಥವಾ ನಿನಗಾಗಿ ನೀನು ಬದಲಾಗಬೇಕು ಅಂದುಕೊಂಡಿರುವೆಯಾ ಎಂದು ಆ ಸಾಧು ಕೇಳುತ್ತಾನೆ. ಆ ಪ್ರಶ್ನೆ ಕೇಳಿದ ರಾಜುವಿನ ಮನಸ್ಸು ತುಂಬಾ ಅಲ್ಲಕಲ್ಲೋಲವಾಯಿತು. ರಾತ್ರಿಯೆಲ್ಲ ಅದರ ಬಗ್ಗೆನೇ ಯೋಚನೆ ಮಾಡುತ್ತಿದ್ದ. ಕೊನೆಗೆ ಅವನಿಗೆ ಅರ್ಥವಾಗಿದ್ದು, ನನ್ನಲ್ಲಿ ಬದಲಾವಣೆ ಬರಬೇಕೆಂದರೆ ಅದು ನನಗಾಗಿ ಕೂಡ ಇರಬೇಕು, ಕೇವಲ ಅಂಕಿತಾಳಿಗೆ ಮಾತ್ರವಲ್ಲ, ನನಗಾಗಿ ಮೊದಲು ನಾನು ಬದಲಾಗಬೇಕು ಎಂದು ಅಂದುಕೊಳ್ಳುತ್ತಾನೆ. ಇನ್ನು ಮೇಲೆ ನನ್ನ ಜೀವನ ನನಗಾಗಿ ಮತ್ತು ನನ್ನ ಸುತ್ತಮುತ್ತಲೂ ಇರುವವರಿಗಾಗಿ ಅಂದುಕೊಳ್ಳುತ್ತಾನೆ. ಅದಕ್ಕಾಗಿ ಬದಲಾಗಬೇಕು ಅಂದುಕೊಳ್ಳುತ್ತಾನೆ. ಕೆಲವು ವಾರಗಳ ನಂತರ ಅವನಿಗೆ ಒಂದು ನ್ಯೂಸ್ ಸಿಗುತ್ತದೆ, ಅಂಕಿತಾ ಹಾಸ್ಪಿಟಲ್ನಲ್ಲಿ ಸೇರಿದ್ದಾಳೆ ಎಂದು. ಅವಳಿಗೆ ತುಂಬಾ ನೋವು ಶುರುವಾಗಿತ್ತು. ಈ ವಿಷಯ ತಿಳಿದ ತಕ್ಷಣ ರಾಜು ಎಲ್ಲವನ್ನು ಬಿಟ್ಟು ಆಸ್ಪತ್ರೆಗೆ ಹೋಗುತ್ತಾನೆ. ಅವಳನ್ನು ಅಷ್ಟೊತ್ತಿಗೆ ಆಪರೇಷನ್ ಥಿಯೇಟರ್ಗೆ ತೆಗೆದುಕೊಂಡು ಹೋಗಿರುತ್ತಾರೆ. ರಾಜು ಹೊರಗಡೆ ನಿಂತಿರುತ್ತಾನೆ. ಅವನ ಮನಸ್ಸು ತುಂಬಾ ಅಲ್ಲಕಲ್ಲೋಲವಾಗಿರುತ್ತದೆ. ಅವನು ತುಂಬಾ ಯೋಚಿಸುತ್ತಿರುತ್ತಾನೆ. ಆದರೆ ಒಂದು ಮಾತನ್ನು ಅವನು ನಿರ್ಧಾರ ಮಾಡಿರುತ್ತಾನೆ. ಈ ಬಾರಿ ನಾನು ಓಡಿ ಹೋಗುವುದಿಲ್ಲ, ಏನೇ ನಡೆದರೂ ಸರಿ, ನಾನು ಅಂಕಿತಾಳಿಗಾಗಿ ಮತ್ತು ಮಗುವಿಗಾಗಿ ಇಲ್ಲೇ ಕಾದು ನಿಂತಿರುತ್ತೇನೆ. ಸ್ವಲ್ಪ ಸಮಯದ ನಂತರ ಅವಳು ರಾಜುವನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ ಕಾಣಿಸಿತು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಕೂಡ ಇತ್ತು. ನೀನು ಇಲ್ಲಿ ಏಕಿರುವೆ? ಆ ಮಾತುಗಳು ಅವನಿಗೆ ತುಂಬಾ ನೋವಿನಿಂದ ಕೂಡಿದ್ದವು. ಅವನ ಗಂಟಲಲ್ಲಿ ನೋವಿತ್ತು. ಅಂಕಿತಾ, ನನಗೆ ಅರ್ಥವಾಗಿದೆ ನಿಜವಾದ ಕುಟುಂಬ ಎಂದರೆ ಏನು, ಪ್ರೀತಿ ಮತ್ತು ಸ್ನೇಹಗಳ ಬಗ್ಗೆ. ಈಗ ಅದಕ್ಕಾಗಿ ಬದಲಾಗಬೇಕೆಂದು ನನ್ನ ಮನಸ್ಸು ಹೇಳುತ್ತಿದೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಅಂಕಿತಾಳು ಕಣ್ಣೀರು ಹಾಕುತ್ತಾಳೆ. ಅವಳು ಹೇಳಿದಳು, ನಮಗೆ ವಿಚ್ಛೇದನವಾಗಿದೆ. ಈಗ ನೀನು ನನ್ನ ಹತ್ತಿರ ಯಾಕೆ ಬರುತ್ತಿರುವೆ? ಹೊರಟು ಹೋಗು ಇಲ್ಲಿಂದ, ನಿನ್ನ ಗರ್ಲ್ ಫ್ರೆಂಡ್ಸ್ ಹತ್ತಿರ ಹೊರಟು ಹೋಗು ಎಂದು ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳುತ್ತಾಳೆ.
ನನ್ನನ್ನು ಕ್ಷಮಿಸು, ನನ್ನ ತಪ್ಪು ನನಗೆ ಗೊತ್ತಾಯಿತು. ಇನ್ನು ಯಾವತ್ತೂ ಈ ರೀತಿಯಾದಂತಹ ತಪ್ಪು ಮಾಡುವುದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಅಂಕಿತಾ ಎಂದು ಅವಳನ್ನು ಕೇಳಿಕೊಳ್ಳುತ್ತಾನೆ. ಅವಳು ಕಣ್ಣೀರಿನಿಂದ ನಿಶಬ್ದವಾಗಿ ಮಲಗಿರುತ್ತಾಳೆ. ಕೆಲವು ದಿನಗಳಿಗೆ ಅವಳಿಗೆ ಡಿಸ್ಚಾರ್ಜ್ ಸಿಗುತ್ತದೆ. ಅವಳು ಮನೆಗೆ ಹೋಗುತ್ತಿರಬೇಕಾದರೆ ರಾಜು ಅಡ್ಡ ಬಂದು ನನ್ನ ಮನೆಗೆ ಬಾ ಎಂದು ಕರೆಯುತ್ತಾನೆ. ಆದರೆ ಅವಳು ಅದಕ್ಕೆ ಅಂಗೀಕರಿಸಲಿಲ್ಲ. ಆದ್ದರಿಂದ ಅವಳ ಮನೆಗೆ ಅವಳನ್ನು ತಲುಪಿಸಿದ. ಇನ್ನು ಕೆಲಸ ಬಿಟ್ಟು ಅವಳನ್ನೇ ನೋಡಿಕೊಳ್ಳುತ್ತಿದ್ದ. ಅವಳಿಗೂ ಮತ್ತು ಮಗುವಿಗೂ ಸೇವೆ ಮಾಡುತ್ತಿದ್ದ. ಆಗ ಅಂಕಿತಾ ಹೇಳುತ್ತಾಳೆ, ಇವೆಲ್ಲ ನನಗೆ ಬೇಕಾಗಿಲ್ಲ, ನೀನು ಇಲ್ಲಿಂದ ಮೊದಲು ಹೊರಟು ಹೋಗು. ಆಗ ರಾಜು ಹೇಳುತ್ತಾನೆ, ಈ ಮಗು ನನ್ನದು, ನನ್ನ ಮಗುವನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಮಾತ್ರವಲ್ಲ, ನನ್ನದು ಕೂಡ ಎಂದು ಹೇಳುತ್ತಾನೆ. ಬೆಳಿಗ್ಗೆ ಬಂದು ರಾತ್ರಿಯವರೆಗೂ ಅಲ್ಲೇ ಇರುತ್ತಾನೆ. ಮಗಳಿಗೆ ಗಾಯತ್ರಿ ಎಂದು ಹೆಸರಿಡುತ್ತಾರೆ. ಮಗಳು ಹುಟ್ಟಿದ ಮೇಲೆ ಜೀವನ ತುಂಬಾ ಬದಲಾಗಿ ಹೋಯಿತು. ಮೊದಲೆಲ್ಲ ಅಂಕಿತಾಳನ್ನು ಕೇರ್ ಕೂಡ ಮಾಡುತ್ತಿರಲಿಲ್ಲ. ಈಗ ಅವಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಅಂಕಿತಾ ಮತ್ತು ಗಾಯತ್ರಿ ಅವರಿಬ್ಬರೇ ನನ್ನ ಜೀವನ ಎನ್ನುವಷ್ಟು ಬದಲಾಗಿ ಹೋಗಿದ್ದ. ಆ ಮಗುವಿಗೆ ಏನೇ ಬೇಕಾದರೂ ಅವನೇ ನೋಡಿಕೊಳ್ಳುತ್ತಿದ್ದ. ಅಂಕಿತಾಳಿಗೂ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದ. ಅವಳ ಮೇಲೆ ಇದ್ದ ಜವಾಬ್ದಾರಿಯನ್ನು ಕಡಿಮೆ ಮಾಡುತ್ತಿದ್ದ. ಮೊದಲು ಇದನ್ನು ನೋಡಿ ಅಂಕಿತಾ ತುಂಬಾ ಆಶ್ಚರ್ಯವಾಗುತ್ತಾಳೆ. ರಾಜುವಿನ ನಡತೆಯನ್ನು ಮತ್ತು ಅವನ ಬದಲಾದ ಜೀವನವನ್ನು ನೋಡಿ ಆಶ್ಚರ್ಯ ಪಡುತ್ತಾಳೆ. ಇವನನ್ನು ನಂಬಬಹುದಾ ಎಂದು ಯೋಚನೆ ಮಾಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಹೋಗುತ್ತವೆ. ತನ್ನ ಪ್ರೀತಿ ಮತ್ತು ಜವಾಬ್ದಾರಿಯನ್ನು ಅವನು ತನ್ನ ಪ್ರತಿ ಹೆಜ್ಜೆಯಲ್ಲಿಯೂ ಅವಳಿಗೆ ತೋರಿಸತೊಡಗಿದ. ಒಂದು ದಿನ ರಾಜು ಮಗುವನ್ನು ಎತ್ತಿಕೊಂಡು ಆಟವಾಡಿಸುತ್ತಿದ್ದ. ಆಗ ಅವಳಿಗೆ ರಾಜುವನ್ನು ನೋಡಿ ತುಂಬಾ ಸಂತೋಷವಾಯಿತು. ಇದಕ್ಕೆ ಮುಂಚೆ ಅವನ ಮೇಲೆ ಆ ರೀತಿ ಭಾವನೆ ಬಂದಿರಲಿಲ್ಲ ಅವಳಿಗೆ. ಸ್ವಲ್ಪ ಸಮಯದ ನಂತರ ನೀನು ಬದಲಾಗಿ ಹೋಗಿದ್ದೀಯ ರಾಜು ಎಂದು ಹೇಳಿದಳು. ರಾಜು ಅವಳನ್ನೇ ನೋಡಿದ. ನಾನು ಈಗ ಬದಲಾವಣೆಯನ್ನು ನೀನು ಒಪ್ಪಿಕೊಳ್ಳಬೇಕೆಂದು ಮಾಡಲಿಲ್ಲ ಎಂದು ಅವನು ತುಂಬಾ ನಿಧಾನವಾಗಿ ಹೇಳಿದನು. ನನ್ನ ಜೀವನದಲ್ಲಿ ನಿಜವಾದ ಪ್ರೀತಿ, ಜೀವನದ ಬೆಲೆಯನ್ನು ನಾನು ತಿಳಿದುಕೊಂಡಿದ್ದೇನೆ. ನನಗೆ ಈಗ ಅರ್ಥವಾಗಿದೆ. ಆದ್ದರಿಂದ ನಾನು ಬದಲಾಗಿದ್ದೇನೆ ಎಂದು ಹೇಳಿದ. ಅಂಕಿತಾ ಅವನ ಮಾತುಗಳನ್ನು ಕೇಳಿದ ಮೇಲೆಯೂ ಇನ್ನೂ ಯಾವುದೋ ಒಂದು ಮೂಲೆ ಅವಳಿಗೆ ಅನುಮಾನವಿತ್ತು. ಯಾಕೆಂದರೆ ಅವನನ್ನು ನಂಬುವುದು ಅಷ್ಟು ಸುಲಭವಾಗಿರಲಿಲ್ಲ. ಹಿಂದೆ ನಡೆದಿರುವಂಥದ್ದೆಲ್ಲವನ್ನೂ ಮರೆತು ಮುಂದೆ ಜೀವನ ಸಾಗಿಸುವುದು ಅವಳಿಗೆ ಅಷ್ಟೊಂದು ಸುಲಭದ ಮಾತಾಗಿರಲಿಲ್ಲ. ನನಗೆ ಗೊತ್ತು ನೀನು ನನ್ನನ್ನು ನಂಬುವುದಿಲ್ಲ ಎಂದು. ಅದಕ್ಕೆ ನಾನು ನಿನ್ನ ಬಳಿ ನಂಬಿಕೆಯನ್ನು ಗಳಿಸಲು ಪ್ರಯತ್ನ ಪಡುತ್ತಿಲ್ಲ, ಆಸೆ ಕೂಡ ಪಡುತ್ತಿಲ್ಲ. ಕೇವಲ ನಿನಗೆ ಮತ್ತು ಹತ್ ಮಗುವಿಗೆ ಹತ್ತಿರದಲ್ಲಿದ್ದು ನಿಮ್ಮನ್ನು ನೋಡಿಕೊಳ್ಳಬೇಕು ಎನ್ನುವ ಆಸೆ ಅಷ್ಟೇ ಎಂದು ಹೇಳುತ್ತಾನೆ.
ಇದಕ್ಕೂ ಮುಂಚೆ ನೀನು ಈ ರೀತಿ ಇರಲಿಲ್ಲವಲ್ಲ, ಈಗಲೇ ಯಾಕೆ ಈ ರೀತಿ ಎಂದು ಕೇಳಿದಳು. ಆಗ ರಾಜು ಸುಮ್ಮನೆ ನಕ್ಕು ನಂತರ ದೊಡ್ಡ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಹೇಳಿದ, ಯಾಕೆಂದರೆ ನಾನು ನಿನ್ನಿಂದ ದೂರವಾದ ನಂತರ ನಿನ್ನನ್ನು ಆ ಹೋಟೆಲ್ನಲ್ಲಿ ನೋಡಿದ ಮೇಲೆ ಆ ನೋವು ಏನೆಂದು ಆ ದಿನ ನನಗೆ ಅರ್ಥವಾಯಿತು. ಆ ದಿನದಿಂದ ಇಲ್ಲಿಯವರೆಗೂ ನಾನು ಆ ನೋವನ್ನು ಅನುಭವಿಸುತ್ತಲೇ ಇದ್ದೇನೆ. ಎಲ್ಲ ಇದ್ದು ಏನೂ ಇಲ್ಲದವನ ಹಾಗೆ ಆಗಿದ್ದೇನೆ ಎಂದು ನನಗೆ ಅರ್ಥವಾಯಿತು. ನಿನ್ನ ಜೊತೆಯಲ್ಲಿಯೇ ನನ್ನ ಜೀವನ ಎಂದು ನನಗೆ ಅರ್ಥವಾಯಿತು. ಇನ್ನು ನಿನ್ನನ್ನು ಮತ್ತು ಮಗುವನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಅಂಕಿತಾ ಅವನ ಕಣ್ಣುಗಳಲ್ಲಿ ಪಶ್ಚಾತ್ತಾಪವನ್ನು ನೋಡಿದಳು. ಸಮಯ ಕಳೆಯುತ್ತಿರುವ ಹಾಗೆ ಅವರ ಜೀವನದಲ್ಲಿ ಆಗಿರುವ ನೋವುಗಳಿಗೂ ಔಷಧಿ ಸಿಗುತ್ತದೆ. ಅವರ ನೋವುಗಳು ವಾಸಿಯಾಗುತ್ತವೆ. ಅವರ ಮಧ್ಯೆ ಇರುವ ದೂರವನ್ನು ದೂರ ಮಾಡಲು ಆ ಎಳೆಯ ಮಗು ಪ್ರಯತ್ನ ಪಡುತ್ತದೆ. ಅದು ಪ್ರಮುಖ ಪಾತ್ರ ವಹಿಸಿತು. ಆಗ ಅವರು ಮತ್ತೆ ಮದುವೆಯಾಗಿ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಿದರು. ರಾಜು ಇನ್ನು ಪೂರ್ತಿಯಾಗಿ ಬದಲಾಗಿ ಹೋದ. ಅವನಿಗೆ ಮತ್ ಅಂಕಿತಾ ಮತ್ತು ಮಗುವೇ ಜೀವನ. ಬೇರೆ ಹುಡುಗಿಯ ಕಡೆ ಕಣ್ಣೆತ್ತು ನೋಡುವುದಿಲ್ಲ ಎಂದು ಈಗ ಅವನು ತೀರ್ಮಾನ ಮಾಡಿಕೊಂಡ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.